ಇಂದು ಮಹಾತ್ಮ ಗಾಂಧೀಜಿಯವರ ಜಯಂತಿ ಹಿನ್ನೆಲೆ ಕಾಂಗ್ರೆಸ್ ಪಾರ್ಟಿ ವತಿಯಿಂದ ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮುಖಾಂತರ ಟೌನ್ ಹಾಲ್ನಿಂದ ಸರ್ದಾರ್ ವಲ್ಲಭಭಾಯಿ ಪಟೇಲ್ ವೃತ್ತದವರೆಗೆ ಕಾಲ್ನಡಿಗೆ ಮುಖಾಂತರ ಮಹಾತ್ಮ ಗಾಂಧೀಜಿಯವರ ಚರಿತ್ರೆಯನ್ನು ಸಾರುತ್ತಾ ಗಾಂಧೀಜಿಯವರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ವೇಳೆ ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ಶ್ರೀ ಅಲ್ಲಮಪ್ರಭು ಪಾಟೀಲ್, ಆಳಂದ ಶಾಸಕರಾದ ಬಿಆರ್ ಪಾಟೀಲ್, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಜಗದೇವ್ ಗುತ್ತೇದಾರ್ ಹಾಗೂ ಶಿವಾನಂದ್ ಮರ್ತುಕರ್, ನೀಲಕಂಠರಾವ್ ಮೂಲಿಗೆ, ಚಂದ್ರಿಕಾ ಪರಮೇಶ್ವರ್, ದಿಗಂಬರ್ರಾವ್ ಬೆಳಮಗಿ ಸೇರಿ ಕಾಂಗ್ರೆಸ್ನ ಎಲ್ಲ ಕಾರ್ಯಕರ್ತರು, ಮುಖಂಡರು ಉಪಸ್ಥಿತರಿದ್ದರು.
ಎಲ್ಲ ಆತ್ಮೀಯ ಬಂಧುಗಳೇ, ಇವತ್ತು ಮಹಾತ್ಮ ಗಾಂಧೀಜಿಯವರ ಹುಟ್ಟುಹಬ್ಬವನ್ನು ಇಡೀ ದೇಶದಾದ್ಯಂತ ಸಂಭ್ರಮದಿಂದ, ಸಂತೋಷದಿಂದ ನಾವೆಲ್ಲರೂ ಆಚರಣೆ ಮಾಡ್ತಾ ಇದ್ದೀವಿ. ಗಾಂಧಿ ಮಾರ್ಗದಲ್ಲಿ ನಡೆದುಕೊಂಡು ಬಂದು ದೇಶ ಇವತ್ತು ಭಾರತ ದೇಶವನ್ನು ಒಂದಾಗಿರಿಸಿದೆ ಮತ್ತು ಒಗ್ಗಟ್ಟಾಗಿದೆ.
ವರದಿ ದಿಲೀಪ್ ಕುಮಾರ್, ಭೀಮವಾದ ನ್ಯೂಸ್, ಕಲಬುರಗಿ.
ಇವತ್ತಿನ ಈ ಗಾಂಧಿ ಜಯಂತಿಯ ಜಯಂತ್ಯೋತ್ಸವದ ಸಂದರ್ಭದಲ್ಲಿ ಇಲ್ಲೊಬ್ಬರು ಹೋರಾಟಗಾರರು ರಮೇಶ್ ಧುತ್ತರಗಿ ಅನ್ನೋರು ಕಳೆದ ಮುನ್ನೂರ ತೊಂಬತ್ತೈದು ದಿವಸಗಳಿಂದ ಮುನ್ನೂರ ತೊಂಬತ್ತೈದು ದಿವಸಗಳಿಂದ ನಿರಂತರವಾಗಿ ಬೆಳಗ್ಗೆ ಹತ್ತು ಗಂಟೆಯಿಂದ ಎರಡು ಗಂಟೆಗೆ ಕಣ್ಣಿಗೆ ಕಪ್ಪು ಪಟ್ಟಿ ಕಟ್ಟಿ ಈ ದೇಶದಲ್ಲಿ ಚುನಾವಣೆ ಸುಧಾರಣೆ ಆಗಬೇಕು, ಭ್ರಷ್ಟಾಚಾರ ನಿರ್ಮೂಲನೆ ಆಗಬೇಕು ಮತ್ತು ದೇಶದಲ್ಲಿ ಬಡವರಿಗೆ ನ್ಯಾಯ ಸಿಗಬೇಕನ್ನುವಂಥ ಗುರಿಯನ್ನಿಟ್ಟುಕೊಂಡು ಮುನ್ನೂರ ತೊಂಬತ್ತೈದು ದಿವಸಗಳು ನಿರಂತರವಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ನಾನು ತಮ್ಮೆಲ್ಲರಲ್ಲಿ ಇವತ್ತು ವಿನಂತಿ ಮಾಡ್ಕೋತೇನೆ, ನಾವೆಲ್ಲರೂ ಸೇರಿ ಅವರಿಗೆ ಸನ್ಮಾನ ಮಾಡಿ ಅವರ ಹೋರಾಟಕ್ಕೆ ಬೆಂಬಲವನ್ನು ನೀಡೋಣ, ಅವರ ಹೋರಾಟ ಮುಂದುವರಿಸಲಿ ಅಂತ ಆಶಯ ವ್ಯಕ್ತಪಡಿಸಿ ಇವತ್ತ ಜಗದೇವ್ ಗುತ್ತೇದಾರ್ ಅವರು ಅವರಿಗೆ ಮಾಲಾರ್ಪಣೆ ಮಾಡಿ ಸನ್ಮಾನ ಮಾಡಬೇಕಂತ ಕೋರುತ್ತೇನೆ.
ತಿಮ್ಮಾಪುರಿ ಚೌಕ್ನವರೆಗೆ ಕಾಲ್ನಡಿಗೆಯಿಂದ ಪಾದಯಾತ್ರೆಯಿಂದ ಮೆರವಣಿಗೆ ಮಾಡಿ ಅಲ್ಲಿ ಸಭೆಯನ್ನು ಮಾಡಿ ಮುಕ್ತಾಯಗೊಳ್ಳುತ್ತೆ. ದಯಮಾಡಿ ಎಲ್ಲರೂ ಅಲ್ಲಿವರೆಗೆ ಧ್ವಜಗಳನ್ನು ಹಿಡಿದುಕೊಂಡು, ರಾಷ್ಟ್ರ ಧ್ವಜವನ್ನು ಹಿಡಿದುಕೊಂಡು ಬರಬೇಕಾಗಿ ವಿನಂತಿ.
ಓ ಮೊಬೈಲ್ ಬಿಡ್ರಿ ಮೇಡಮ್.
ಗಾಂಧೀಜಿಯವರಿಗೆ, ರಾಷ್ಟ್ರಪಿತ ಮಹಾತ್ಮ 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 ಗಾಂಧೀಜಿಯವರಿಗೆ.
ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಅವರಿಗೆ, ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಅವರಿಗೆ.